ನಮಸ್ಕಾರ ಮಾಡಿ ಅವ್ರಿಗೊಂದು ನಮಸ್ಕಾರ ಮಾಡಿ. ಮಾತು ಬರಲ್ಲ. ಹೌದೌದು, ತುಂಬಾ ಸೂಪರ್ ಆಗಿ ಮಾತಾಡ್ತಾರೆ, ಮಾತು ಬರಲ್ಲ ಇವ್ರಿಗೆ. ಪಕ್ಕ ಮಂಡ್ಯ ಸ್ಟೈಲು. ನಾವು ಮೇಕ್ಲಿ ಸರ್ಕಲ್ ಗಾಯತ್ರಿ ವಿಹಾರ್ ಸಾಗರ್ ಕ್ಯಾಟರೀಸ್ ಅಲ್ಲಿ 15 ವರ್ಷ ಸರ್ವಿಸ್, ಲೇಡೀಸ್ ಸರ್ವಿಸ್ ಮಾಡ್ತೀವಿ. ಒಳ್ಳೆ welcome drink ಕೊಡ್ತೀವಿ. ಎಲ್ಲ ಆರ್ಗನೈಸ್ ಮಾಡ್ಕೊಡ್ತೀವಿ, ವೆಜ್ ನಾನ್ ವೆಜ್ ಎಲ್ಲ ಮಾಡ್ತೀವಿ. ನಮಸ್ಕಾರ ಸರ್, ಕುಮಾರ್ ಅಂತ. ಮುದ್ದೆ ಮಾಡ್ರಿ ಇವರು. ಇವ್ರು ಮಾತು ಬರಲ್ಲ, ಇವ್ರು ಮೂಗ. 2000 ಮುದ್ದೆ 100 ಕೆಜಿ ಹಿಟ್ಟು, ಒಂದು 75-100 ಲೀಟರ್ ನೀರು, ಅದನ್ನ 1 ಅವರ್ ಬೇಯಿಸಿ ಚೆನ್ನಾಗಿ ಹದ ಮಾಡಿ ಆಮೇಲೆ ಗೋಲಿ ತರ ಮುದ್ದೆ ಮಾಡ್ತಾ ಇದ್ವಿ. ಇವರು ಚೆನ್ನಪ್ಪ ಅಂತ, ಇವ್ರು ಮಾತು ಬರಲ್ಲ, ಇವರೇ ಮಾಡೋದು ಇದನ್ನ. ಮುದ್ದೆ. ಸಣ್ಣ ಗೋಲಿ ಗೋಲಿ ಮುದ್ದೆ ಅಂತ ಇವರು ಹೇಳ್ತಾವ್ರೆ ಬಾಯ್ಲಿ. ಇದು ಎಷ್ಟು? 2 ಗಂಟೆ ಬೇಯಿಸ್ಬೇಕು, ಬೇಯಿಸಿ ಇದ್ ಮಾಡಿ. ಇವ್ರು ಮಾತು ಬರಲ್ಲ. ಹೌದೌದು, ತುಂಬಾ ಸೂಪರ್ ಆಗಿ ಮಾತಾಡ್ತಾರೆ, ಮಾತು ಬರಲ್ಲ ಇವ್ರಿಗೆ. ಓಕೆ, ನಮಸ್ಕಾರ ಮಾಡಿ ಅವ್ರಿಗೊಂದು ನಮಸ್ಕಾರ ಮಾಡಿ. Okay okay, thank you.
ನೋಡಿ, ಈಗ ಹಿಟ್ಟುಗೆ ಹಾಕಿರುವಂತದ್ದು ಯಾವ ತರ ಬೇಯ್ತಾ ಇದೆ ಅಂತ.
ಇದೇ ಥರ 1.5ರಿಂದ 2 ಗಂಟೆ ಟೈಮ್ ಬೇಯಿಸ್ಕೊಂಡು ನಂತರ ಅವರು ತಿರುಗೋಕೆ ರೆಡಿ ಮಾಡ್ಕೊಳ್ಳುವಂಥದ್ದು.
ನೋಡಿ ಫ್ರೆಂಡ್ಸ್, ಇದು ಏನು ಮುದ್ದೆ ಮಾಡ್ಲಿಕ್ಕೆ 2000 ಮುದ್ದೆ ಮಾಡ್ಲಿಕ್ಕೆ ಈಗ ಚೆನ್ನಾಗಿ ಬೇಯ್ತಾ ಇರುವಂತದ್ದು ಇದು.
ಇದು ನೋಡಿ ಫ್ರೆಂಡ್ಸ್, ಆಗಲೇ ಹೇಳ್ದಂಗೆ ಅವರು 100 kg ಹಿಟ್ಟು 2000 ಜನಕ್ಕೆ ಮಾಡ್ತಾ ಇರುವಂಥದ್ದು. ಒಂದು 75ರಿಂದ 100 ಲೀಟ್ರ್ ನೀರು ಹಾಕ್ಕೊಂಡು ಈಗ 1.5ರಿಂದ 2 ಗಂಟೆ ಟೈಮು ಈ ಥರ ಬೇಯಿಸ್ಕೋಬೇಕು.
ಆಲ್ರೆಡಿ ಈಗ ಏನು ಮುದ್ದೆ ತಿರುಗ್ಲಿಕ್ಕೆ ಏನು ದೊಡ್ಡ ದೊಡ್ಡ ಕೋಲ್ಗಳು ಬೇಕು ಅದನ್ನ ಹಾಕಿದ್ದಾರೆ.
ಸೊ ನಾವು ಈಗ ನೋಡಿದ್ದೀವಿ, ಮನೇಲೆಲ್ಲ ನಾವು ಒಂದು 5ರಿಂದ 10 ನಿಮಿಷ ಬೇಯಿಸ್ಬಿಟ್ಟು ಸೊ ಹಿಟ್ಟು ಬೇಗ ಒಂದು ಸ್ವಲ್ಪ ಜಾಸ್ತಿ ನಾವು ತಿರ್ಗೋಕ್ಕೂ ಹೋಗಲ್ಲ. ಸೊ ಈ ಥರ ಒಂದು ತಿರುಗೋದ್ರಿಂದ ಮತ್ತು ಈ ಥರ ಚೆನ್ನಾಗಿ ಬೇಯಿಸೋದ್ರಿಂದ ಆ ಹಿಟ್ಟು ಏನಿದೆ ಚೆನ್ನಾಗಿ ಬೇಯುತ್ತೆ ಮತ್ತು ಅದು ತುಂಬ ನೈಸಾಗಿ ಬರುತ್ತೆ. ಸೊ ಒಬ್ಬೊಬ್ಬರು ಒಂದೊಂದು ಥರ ಹಿಟ್ಟನ್ನು ಮಾಡ್ತಾರೆ.
ಈ ಕಡೆ ತರ್ತೀಯಾ?
ಸೊ ಇವರು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದ್ರಿಂದ ತುಂಬ ಚೆನ್ನಾಗಿಯೇ ಮಾಡ್ತಾ ಇದ್ದಾರೆ. ಸೊ ಬನ್ನಿ ನೋಡ್ತಾ ಹೋಗೋಣ ಯಾವ ಥರ ಮಾಡ್ತಾರೆ ಅಂತ. ಇದು ಬಂದು 1.5ರಿಂದ 2 ಗಂಟೆ ಬೆಂದಾಗಿದೆ. ಸೊ ನೋಡಿ, ಈಗ ಒಬ್ಬರಿಂದ ಇದು ಆಗಲ್ಲ. ಸೊ 2000 ಮಾಡ್ತಾ ಇರೋದ್ರಿಂದ ಒಂದು 4ರಿಂದ 5 ಜನ ಅವರು ಒಂದು ಕೈಯನ್ನು ಬದಲಾಯಿಸ್ಕೊಂಡು ಈ ಥರ ನೀಟಾಗಿ ತಿರುಗ್ತಾ ಇರುವಂಥದ್ದು. ಆವಾಗ ಮಾತ್ರನೇ ಆ ಹಿಟ್ಟು ನೀಟಾಗಿ ಒಂದು ಚೆನ್ನಾಗಿ ತಿರುಗಬೇಕಾದ್ರಿಂದ ಚೆನ್ನಾಗಿ ಬೇಯ್ತಾ ಇರುತ್ತೆ. ಹೊರಗಡೆ ನೀವು ನೋಡದೇ ಇರ್ಬೋದು, ಹಳ್ಳಿಯಲ್ಲೆಲ್ಲ ಇದೇ ರೀತಿ ಒಂದು ದೊಡ್ಡ ಮಟ್ಟದಲ್ಲಿ ಮಾಡಬೇಕಾದ್ರೆ ಇದೇ ರೀತಿ ಮಾಡುವಂಥದ್ದು.
ನೋಡ್ತಾ ಇರ್ಬೋದು ನೀವು ಯಾವ ತರ ತಿರುಗ್ತಾ ಇದಾರೆ ಅಂತ ಮುದ್ದೆನ.
ಸೊ ಯಾವುದೇ ಒಂದು ಫಂಕ್ಷನ್ ಮಾಡಲಿ, ಈ ಥರ ಒಂದು ಮುದ್ದೆ ಒಂದು ಇದ್ದರೆ ಅದು ತುಂಬ ಚೆನ್ನಾಗಿರುತ್ತೆ. ಸೊ ಅದರಲ್ಲೂ ಈ ಬೀಗರ ಊಟಕ್ಕಂತೂ ಮುದ್ದೆ ಫಸ್ಟ್ ಇರಲೇಬೇಕು. ಈಗಂತೂ ರಾಗಿ ರೊಟ್ಟಿ ಈ ಥರ ಒಂದು ಟ್ರೆಂಡಿಂಗ್ ಆಗಿದೆ. ಮುದ್ದೆ ಬದಲಾಗಿ ರಾಗಿ ರೊಟ್ಟಿನ ಕೊಡ್ತಾ ಇರುವಂಥದ್ದು. ಆ್ಯಕ್ಚುಲಿ ಒಂದು ರಾಗಿ ಒಂದು ತುಂಬ ಹೆಲ್ತ್ಗೆ ಒಳ್ಳೆಯದಾಗಿದ್ದರಿಂದ ಅದು ರಾಗಿ ಕಂಟೆಂಟ್ ಇರಬೇಕು ಅನ್ನೋ ಒಂದು ಕಾರಣಕ್ಕಾಗಿ ಆ ರಾಗಿ ಒಂದು ರೊಟ್ಟಿಯನ್ನು ಕೊಡ್ತಾ ಇದ್ದಾರೆ ಈಗ.
ನೋಡಿ ಫ್ರೆಂಡ್ಸ್, ಈಗ ಮುದ್ದೆ 1.5ರಿಂದ 2 ಗಂಟೆ ಏನ್ ಬೇಯಿತು, ಈಗ ರೆಡಿಯಾಗಿ ಬಂದಿದೆ. ಸೊ ಈಗ 3 ದೊಣ್ಣೆಗಳನ್ನ ಯೂಸ್ ಮಾಡಿ ಇವರು ತಿರುಗ್ತಾ ಇರುವಂತದ್ದು ನೋಡಿ ಯಾವ ತರ ತಿರುಗ್ತಾ ಇದಾರೆ ಅಂತ. ಸೊ ಈ ತರ ತಿರುಗಿದ್ರು ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿದ್ರು ಮಾತ್ರ ಅದು ಚೆನ್ನಾಗಿ ಬರುವಂತದ್ದು. ಏನು ಒಂದು ಮುದ್ದೆ ನೈಸ್ ಆಗಿ ಬರ್ಬೇಕು ಅಂದ್ರೆ ಇದೇ ತರ ಇವರು ಮಿಕ್ಸ್ ಮಾಡ್ಬೇಕು. ಸೊ ಹಂಗಾಗಿ ಮಿಕ್ಸ್ ಮಾಡ್ತಾ ಇದಾರೆ ನೋಡಿ ಯಾವ ತರ ಅಂತ. ಸೊ ಆಕ್ಚುಲಿ ಇವರು 4 ಜನ ಮಿಕ್ಸ್ ಮಾಡ್ತಾ ಇರುವಂತದ್ದು. ನೋಡಿ ಯಾವ ತರ ತಿರುಗ್ತಾ ಇದಾರೆ ಅಂತ. ಒಬ್ರಿಗೊಬ್ರು ಒಂದು ಕಾಂಪಿಟೇಷನ್ ಮೇಲೆ ನೀಟಾಗಿ ತಿರುಗ್ತಾ ಇರುವಂತದ್ದು ಇದು. ಆವಾಗ ಮಾತ್ರನೇ ಮುದ್ದೆ ಚೆನ್ನಾಗ್ ಬರುತ್ತೆ. ಸೊ ಏನು ಒಂದು ನೀಟಾಗಿ ನೈಸ್ ಆಗಿ ಮುದ್ದೆ ಬರ್ಬೇಕು, ಚೆನ್ನಾಗಿರ್ಬೇಕು ಅಂದ್ರೆ ಈ ತರ ತಿರುಗ್ಲೇಬೇಕು. ಸೊ ನೋಡಿ ಯಾವ ತರ ಮಾಡ್ತಾ ಇದಾರೆ ಅಂತ.
ಒಂದು ಕಂಟಿನ್ಯೂಸ್ ಆಗಿ ತಿರುಗಿಲ್ಲ ಅಂತಂದರೆ ಆ ಒಂದು ಮುದ್ದೆ ಬೇಗ ಗಂಟಾಗ್ಬಿಡುತ್ತೆ. ಸೊ ಆವಾಗ ಮುದ್ದೆ ಕಟ್ಟಬೇಕಾದ್ರೆ ಗಂಟು ಗಂಟು ಸಿಗೋದು ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಹಂಗಾಗಿ ಈ ಥರ ಒಂದು ಎರಡು ಕೋಲನ್ನು ರಬ್ ಮಾಡಿ ತಿರುಗೋದ್ರಿಂದ ಆ ಒಂದು ಗಂಟು ಅನ್ನೋದು ಬರೋದಿಲ್ಲ ಜಾಸ್ತಿ.
ಆ ತರ ತಿರುಗಿ.
ಸೊ ಆವಾಗ ಎಲ್ಲ ಮುದ್ದೆ ಕೂಡ ನೈಸಾಗಿ ಬರುತ್ತೆ ಮತ್ತು ಮುದ್ದೆ ಕಟ್ಟಬೇಕಾದ್ರೂ ಯಾವುದೇ ಗಂಟು ಬರಲ್ಲ. ಈ ಒಂದು ಅಡುಗೆ ಕ್ಯಾಟ್ರಿಂಗ್ ಬಂದು ನಾಗಮಂಗಲದ ನಾಗೇಶ್ ಕಡೆಯಿಂದ ಮಾಡ್ತಾ ಇರುವಂಥದ್ದು. ನೀವು ಮೊದಲೇ ನೋಡಿರ್ಬೋದು, ಮಂಡ್ಯ ಅಂದರೆ ಮುದ್ದೆಗೆ ಫೇಮಸ್ಸು. ಸೊ ಮಂಡ್ಯದ ನಾಗಮಂಗಲದ ಅವರು ನಾಗೇಶ್ ಅವರು ಈ ಥರ ಹಳ್ಳಿಯ ಜನಗಳಿಂದ ಈ ಥರ ಮುದ್ದೆ ಕಟ್ಟಿಸ್ತಾ ಇರುವಂಥದ್ದು ನೋಡಿ.
ನೋಡಿ ಫ್ರೆಂಡ್ಸ್, ಇದು ಮುದ್ದೆ ಕಟ್ತಾ ಇರುವಂತದ್ದು ಎಲ್ಲ ಸೇರಿ.
ನೋಡಿ ಯಾವ ಥರ ಮುದ್ದೆ ಒಂದು ಟೀಮ್ ಆಗಿ ಕಟ್ತಾ ಇದ್ದಾರೆ ಅಂತ. ಸೊ ಒಬ್ರು ಇಬ್ಬರು ಕೈಲಿ ಈ ಥರ ದೊಡ್ಡ ಮಟ್ಟದಲ್ಲಿ ಮುದ್ದೆ ಕಟ್ಟಬೇಕಾದ್ರೆ ಆಗಲ್ಲ. ಸೊ ಎಲ್ಲರೂ ಕೂಡ ಒಂದು ಕಾಂಬಿನೇಷನ್ ಆಗಿ ಕಟ್ತಾ ಇರುವಂಥದ್ದು ಮುದ್ದೆನ. ಸೊ ನೋಡಿ, ಆ ಮುದ್ದೆ ಕಟ್ಟಬೇಕಾದ್ರೆ ಒಂದು ಸ್ವಲ್ಪ ಅದು ನೀರು ಹಾಕೊಂಡ್ರೆ ಅದು ಕೈಗೆ ಅಂಟ್ಬಿಡುತ್ತೆ. ಸೊ ಹಾಗಾಗಿ ಅವರು ಒಂದು ಬಟರ್ನ ಯೂಸ್ ಮಾಡ್ತಾ ಇರುವಂಥದ್ದು. ಆವಾಗ ಮುದ್ದೆ ಎಲ್ಲ ನೈಸಾಗೂ ಬರುತ್ತದೆ ಮತ್ತು ಅದು ತುಂಬ ಟೈಮ್ ಚೆನ್ನಾಗಿರುತ್ತೆ, ಹಾಳಾಗೋದಿಲ್ಲ. ಸೊ ಹಂಗಾಗಿ ಅವರು ಬಟರ್ನ ಯೂಸ್ ಮಾಡ್ತಾ ಇದ್ದಾರೆ. ಯಾವುದೇ ಒಂದು ಬೀಗರೂಟದ ಫಂಕ್ಷನ್ಗಳಲ್ಲಿ ಮುದ್ದೆನ ಇವರು ಕೊನೆಯದಾಗಿ ಮಾಡ್ಕೋತಾರೆ. ಇದನ್ನು ಮೊದಲೇ ಮಾಡಿಬಿಟ್ರೆ ಅದು ಆರೋಗ್ಬಿಡುತ್ತೆ. ಆ್ಯಕ್ಚುಲಿ ಮುದ್ದೆ ನಾವು ತಿನ್ನಬೇಕಾದ್ರೆ ಅದು ಬಿಸಿ ಬಿಸಿ ಊಟಕ್ಕೆ ಬಿಸಿ ಬಿಸಿ ಮುದ್ದೆ ಕೊಟ್ರೆ ತುಂಬ ಚೆನ್ನಾಗಿರುತ್ತೆ. ಹಂಗಾಗಿ ಇವರು ಕೊನೆಯದಾಗಿ ಮುದ್ದೆ ಕಟ್ತಾ ಇರುವಂಥದ್ದು ನೋಡಿ. ಇದೆಲ್ಲ ಊಟನೂ ರೆಡಿಯಾಗಿದೆ. ಸೊ ಇದನ್ನು ಕೊನೆಯದಾಗಿ ಮುದ್ದೆ ಕಟ್ತಾ ಇದ್ದಾರೆ. ಸೊ ನೋಡಿ ಮುದ್ದೆ ಎಷ್ಟು ನೈಸಾಗಿ ಬಂದಿದೆ ಅಂತ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ಒಂದು ಮುದ್ದೆ ದೊಡ್ಡ ಮಟ್ಟದಲ್ಲಿ ಮಾಡೋದು ಅಂತ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಳ್ಳೆಯ ವಿಡಿಯೋಂದಿಗೆ. Once again thanks for watching. Take care. Bye bye.
ನಮಸ್ಕಾರ.
ನಮಸ್ಕಾರ ಸರ್, ನಾಗೇಶ್.
ನಾಗೇಶ್ ಅಂತ ಸರ್,
ASN.
Sir ಹೇಳಿ ಸರ್.
ನಾವು 8 ವರ್ಷ ಓನ್ ಕೇಟರಿಂಗ್ ಅಲ್ಲಿ ಮಾಡ್ತಾ ಇದೀವಿ ಇವಾಗ. ಆದ್ರೂ ಕೂಡ ನಮ್ಮ ಹತ್ರ ಒಂದು 40ರಿಂದ 70, 150 ಜನ ಹತ್ರ ಕೆಲಸದವ್ರು ಇದ್ದಾರೆ. ಸ್ಟಾರ್ಟಿಂಗ್ ಒಂದು 40 ಜನ ಸ್ಟಾರ್ಟಿಂಗ್. ಎಷ್ಟು ಜನ ಬೇಕಾದ್ರೂ ನಾವು ಕಾರ್ಯ ಮಾಡ್ಕೊಡ್ತೀವಿ. ನಾವು ಶುಭ ಸಮಾರಂಭಗಳು ಯಾವ್ದು ಬೇಕಾದ್ರೂ ಮಾಡ್ಕೊಡ್ತೀವಿ.
ಎಲ್ಲ ಕಡೆ
ಎಲ್ಲಾ ಕಡೆ ಮಾಡ್ಕೊಡ್ತೀವಿ. ಟೋಟಲ್ ಕರ್ನಾಟಕ ಎಲ್ಲಿ ಬೇಕಾದ್ರೂ ಎಲ್ಲಿ ಹೇಳಿದ್ರು ಮಾಡ್ಕೊಡ್ತೀವಿ ನಾವು.
ನಾನ್ ವೆಜ್ ಊಟ ಎಲ್ಲ ಮಾಡ್ತೀರಾ?
ನಾನ್ ವೆಜ್, ವೆಜ್ ಎಲ್ಲ ಏನಿಲ್ಲ, ಎಲ್ಲ
ಎಷ್ಟು 2000 ಜನ?
2000 ಜನ ಬೇಕಾದ್ರೂ ಮಾಡ್ಕೊಡ್ತೀವಿ.
ತಮಿಳ್ನಾಡು ಹೋಗಿದ್ರೆ, ಈ ಕಡೆ ಬಾಗಲಕೋಟೆವರೆಗೂ ಹೋಗಿದ್ವಿ, ಆ ಕಡೆ ಚಾಮರಾಜನಗರ, ಮದ್ದೂರು, ಕೆಎಂ ದೊಡ್ಡಿ. ನಾವು ಪಕ್ಕ ಮಂಡ್ಯ ಸ್ಟೈಲಲ್ಲಿ ಮಾಡ್ತೀವಿ.
ಎಲ್ಲ ಕಡೆ.
ಆಲ್ಮೋಸ್ಟ್ ಮಂಡ್ಯ ಸ್ಟೈಲ್, ಮಂಡ್ಯದವರು ಪಕ್ಕ ಮಂಡ್ಯ ಸ್ಟೈಲು. ನಾವು ಮೇಕ್ರಿ ಸರ್ಕಲ್ ಗಾಯತ್ರಿ ವಿಹಾರ್ ಸಾಗರ್ ಕ್ಯಾಟರಿಂಗ್ಸ್ ಅಲ್ಲಿ 15 ವರ್ಷ ಸರ್ವಿಸು. ಇವರು ನಮ್ಮ ಹೆಡ್ ಕುಕ್ ಇವರೇ. ನಾವು ಆರ್ಗನೈಸರ್. ನಾವು ಜ್ಯೂಸ್, ಐಸ್ ಕ್ರೀಮ್ ಡಿಪಾರ್ಟ್ಮೆಂಟ್ ನಮ್ದು. ನಾವು ಇವ್ರ ಜೊತೆ ಎಲ್ಲ ಸೇರಿ ಕಾಂಪ್ರಮೈಸ್ ಆಗಿ ಮೇಂಟೆನೆನ್ಸ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಮೇಂಟೆನೆನ್ಸ್ ಎಲ್ಲ.
ಒಂದು 150 ಜನ ಹುಡುಗರಿದ್ದಾರೆ. ಉತ್ತಮವಾಗಿ ಸ್ಪೆಷಾಲಿಟಿ ಸರ್ವಿಸ್ ಮಾಡ್ತೀವಿ, ಲೇಡೀಸ್ ಸರ್ವಿಸ್ ಮಾಡ್ತೀವಿ, ಒಳ್ಳೆ welcome drink ಕೊಡ್ತೀವಿ. ಎಲ್ಲ ಆರ್ಗನೈಸರ್ ಮಾಡ್ಕೊಂಡು ಕೊಡ್ತೀವಿ. ವೆಜ್, ನಾನ್ ವೆಜ್ ಎಲ್ಲ ಮಾಡ್ತೀವಿ.
ಎಲ್ಲ ಕ್ಲೀನ್, ಹೈಜಿನಿಕ್ ಆಗಿ
ಹೈಜಿನಿಕ್.
Any okay ಮಾಡ್ತೀವಿ.
ಎಲ್ಲ ಮೇಂಟೈನ್ ಮಾಡ್ಕೊಂಡು. Thank you sir.